ಕಳೆದ ವಾರ ಕೋಲ್ಕತ್ತಾದಲ್ಲಿ ಕರ್ತವ್ಯ ನಿರತ ತರಬೇತಿ ವೈದ್ಯೆಯನ್ನ ಅತ್ಯಾಚಾರ ಮಾಡಿ ಅತ್ಯಂತ ಕ್ರೂರವಾಗಿ ಕೊಲೆ ಮಾಡಿರುವ ಕಾಮಾಂಧರನ್ನ ಸಾರ್ವಜನಿಕವಾಗಿ ಗಲ್ಲಿಗೇರಿಸಬೇಕೆಂದು ಕುಶಾಲನಗರ ಇನ್ನರ್ ವೀಲ್ ಕ್ಲಬ್ ಅಧ್ಯಕ್ಷೆ ಚಿತ್ರ ರಮೇಶ್ ಒತ್ತಾಯಿಸಿದ್ದಾರೆ. ಕುಶಾಲನಗರದ ವಿವಿಧ ಸಂಘಟನೆಗಳ ವತಿಯಿಂದ ಶನಿವಾರ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ರು. ಅತ್ಯಾಚಾರಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಲು ಸರಿಯಾದ ಕಾನೂನು ಇಲ್ಲದಿರುವುದರಿಂದ ಇಂತಹ ಹೇಯ ಕೃತ್ಯಗಳು ಮರುಕಳಿಸ್ತಾ ಇದೆ ಎಂದು ಚಿತ್ರ ರಮೇಶ್ ಬೇಸರ ವ್ಯಕ್ತಪಡಿಸಿದರು.
ಒಬ್ಬ ಕರ್ತವ್ಯ ನಿರ್ವಹಿಸುತ್ತಿರುವಂತ ಡಾಕ್ಟರ್, ವೈದ್ಯೆ ಅವರ ಮೇಲೆ ಏನ್ ಅತ್ಯಾಚಾರ ಆಗಿದೆ ಅಂತ ಈಗಾಗಲೇ ಎಲ್ಲರೂ ಪತ್ರಿಕೆಯಲ್ಲಿ ಎಲ್ಲ ಕಡೆ ಮಾಧ್ಯಮದೆಲ್ಲ ಬಂದಿರೋ ಪ್ರಕಟ ಆಗಿರುವಂತ ನ್ಯೂಸ್ನ ಎಲ್ಲರೂ ಓದಿದ್ದೀರಾ. ಅದನ್ನು ಖಂಡಿಸಿ ನಮ್ಮ ಸಂಸ್ಥೆ ಇನ್ನರ್ ವೀಲ್ ಸಂಸ್ಥೆ ಏನಿದೆ, ನಾವೆಲ್ಲ ಸಂಘ ಸಂಸ್ಥೆಗಳನ್ನು ಕರೆದು ಇಂಥ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಕರೆದಿದ್ದಕ್ಕೆ, ತಾವೆಲ್ಲರೂ ಬಂದಿದ್ದಕ್ಕೆ ಮೊದಲನೇದಾಗಿ ಧನ್ಯವಾದಗಳು. ಅತಿ ಕಡಿಮೆ ಸಮಯದಲ್ಲಿ ನಿಮ್ಮನ್ನ ಕರೆದಾಗ್ಲೂ ನಮ್ಮ ಕರೆಗೆ ಒಂದು ಓಗೊಟ್ಟು ನೀವೆಲ್ಲ ಬಂದಿದ್ದಕ್ಕೆ ನಮ್ಮ ಸಂಸ್ಥೆ ಪರವಾಗಿ ಸಹ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಮತ್ತೆ ಏನ್ ಈ ಕಾನೂನಿದೆ, ಈಗ ಈ ಕಾನೂನು ಚೌಕಟ್ಟು ಹೆಂಗಿದೆ ಅಂದ್ರೆ, ಆ ವೈದ್ಯಗಾಗಿರುವಂತ ಅನ್ಯಾಯ ಏನಿದೆ ಅದನ್ನ ಹೇಗ್ ಮಾಡಿದ್ದಾರೆ ಅಂದ್ರೆ, ಏನು ಎವಿಡೆನ್ಸ್ ಇಲ್ದಿರೋ ಹಂಗೆ ಮಾಡಿದ್ದಾರೆ, ಸೂಸೈಡ್ ಅಂತ ಮಾಡಿದ್ದಾರೆ. ಈ ತರ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತೀವಿ, ಅಂತ ವೈದ್ಯಗೆ ಇಂಥ ದೊಡ್ಡ ಅನ್ಯಾಯ ಆದ್ರೆ ನಮ್ಮ ಪರಿಸ್ಥಿತಿ ಏನು, ಮುಂದಿನ ಪೀಳಿಗೆಯಲ್ಲಿರೋ ನಮ್ಮ ಮಕ್ಕಳ ಪರಿಸ್ಥಿತಿ ಏನು ಅನ್ನೋದನ್ನ ನಾವು ಯೋಚನೆ ಮಾಡಿದಾಗ ಏನಂತ ಬಹಳ ನೋವಾಗುತ್ತೆ ಮನಸ್ಸಿಗೆ. ಹಾಗಾಗಿ ಯಾವುದೇ ಒಂದು ಪೊಲಿಟಿಕಲ್ ಸಪೋರ್ಟ್ ಇಲ್ದಿರ ಇಂಥ ಒಂದು ಇನ್ಸಿಡೆಂಟ್ಗೆ ನ್ಯಾಯ ಒದಗಿಸ್ಬೇಕು ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ. ನಮ್ಮ ಸಂಸ್ಥೆಯಿಂದ ನಾವು ಹೇಳುವಂತ ಒಂದು ಇಂಥ ಕೃತ್ಯ ಎಸಗಿದಾರಲ್ಲ ಅಂತ ಹುಡುಗರು ಏನಿದ್ದಾರೆ ಅವ್ರಿಗೆ ಬಾಸ್ಟರ್ಡ್ಸ್ ಅಂತಾನೆ ನಾವು ಕರಿತೀವಿ. ನಿಜವಾಗ್ಲೂ ಹೇಳ್ಬೇಕಂತ ಇನ್ನೊಂದು ಪದ ಇಲ್ಲ ಅವರಿಗೆ. ಎಷ್ಟು ಮನಸ್ಸಿಗೆ ಪೋಷಕರಿಗೆ ನೋವಾಗಿದೆ ಅಂತ ಹೇಳಿದ್ರೆ, ನಮ್ಮ ಮಕ್ಕಳನ್ನು ಸಹ ನೆಕ್ಸ್ಟ್ ಯಾವ ಹುದ್ದೆಗೆ ಕಳಿಸ್ಬೇಕು ಅಂದ್ರೆ ನಮಗೆ ಭಯ ಆಗತ್ತೆ.
ಹೌದು, ಹೆಣ್ಣು ಮಕ್ಕಳಿಗೆ ನಿಜವಾಗ್ಲೂ ಸಮೇತ ಸಮಾಜ ಸೇವೆಯನ್ನ ಮಾಡ್ಲಿಕ್ಕೆ ಹೊರಟಿರುವಂತಹ ವೈದ್ಯರಿಗೆ ಅಂತಹ ಸಮಸ್ಯೆ ಆದ್ರೆ ಸಾಮಾನ್ಯ ಜನರ ಹೆಣ್ಣು ಮಕ್ಕಳು ಹೇಗೆ ಕರ್ತವ್ಯವನ್ನ ನಿರ್ವಹಿಸೋದು, ಯಾರು ರಕ್ಷಣೆಯನ್ನ ಕೊಡೋದು?
ಕಾರ್ಯದರ್ಶಿ ಸೀತಾಲಕ್ಷ್ಮಿ ಮಾತನಾಡಿ, ಹೆಣ್ಣು ಮಕ್ಕಳನ್ನ ಮನೆಯಿಂದ ಹೊರಗೆ ಕೆಲಸಕ್ಕೆ ಕಳುಹಿಸಲು ಭಯಪಡಬೇಕಾಗಿದೆ ಎಂದರು.
ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಗೆ ನಾವು ಭೂಮಿಕಾ ಮಹಿಳಾ ಹಿತರಕ್ಷಣಾ ವೇದಿಕೆಯವರು ಬೆಂಬಲವನ್ನು ವ್ಯಕ್ತಪಡಿಸಿ, ಇವತ್ತೇನು ಆ ಒಂದು ವೈದ್ಯಗೆ ಅವನು ಆ ರೀತಿ ಅತ್ಯಾಚಾರ ಮಾಡಿ ಅವರನ್ನು ಕೊಲೆ ಮಾಡಿದ್ದಾನೆ, ಅವನಿಗೆ ಮರಣದಂಡನೆಯೇ ಶಿಕ್ಷೆ ಕೊಡಬೇಕು ಅನ್ನೋದು ನಮ್ಮ ಒಂದು ಆಗ್ರಹ ಆಗಿದೆ. ಹಾಗಾಗಿ ನಾವು ಏನು ಆಗ್ರಹಿಸ್ತಾ ಇದ್ದೀವಿ ಅಂತ ಹೇಳಿದರೆ, ಮರಣದಂಡನೆ ಅವರಿಗೆ ಮುಖ್ಯ ಶಿಕ್ಷೆ ಆಗಬೇಕು.
ಭೂಮಿಕಾ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷೆ ಫಿಲೋಮಿನಾ, ಕರವೇ ಅಧ್ಯಕ್ಷ ಅಣ್ಣಯ್ಯ, ನಾಸೀರ್, ರೋಟರಿ ಕ್ಲಬ್ ಅಧ್ಯಕ್ಷ ಹರೀಶ್, ಹರಿ A Shetty, chamber of commerce ಅಧ್ಯಕ್ಷ ರವೀಂದ್ರ ರೈ, ರಿಜಿಡ್ ಗ್ರೂಪ್ನ ಗಾಯತ್ರಿ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಧಿಕ್ಕಾರ, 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 ಧಿಕ್ಕಾರ! ಬಂಧಿಸಿ, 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 ಬಂಧಿಸಿ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಅಪರಾಧಿಯನ್ನು, ಅಪರಾಧಿಯನ್ನು, ಅಪರಾಧಿಯನ್ನು ಬೇಕೇ ಬೇಕು, ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ!